ಕಳುವೆರೆ ಗುರು ಚೋಮೆ ಪುಳಿತಿನ ರಕ್ಕಸೆ ಕಳುವೆರೆ ಕೂಟನು ಕಟ್ಟುದು ಚೋಮೆ. ಕಳುವೆರೆ ಗುರು ಚೋಮೆ ಬುಲೆತನೆ ರಕ್ಕಸೆ ಕಳುವೆರೆ ಕೂಟನು ಕಟ್ಟುದು ಚೋಮೆ ಕಳುವೆರೆ ಕೂಟನು ಕಟ್ಟುದು. ತೆಲದ ಊರುನು ಬಲಪುನ ಪೊರ್ತುಡು ತೆಲದ ಊರುನು ಬಲಪುನ ಪೊರ್ತುಡು ಉಳತಂಗು ಬಲಿ ಪೆರೆಂದು. ಕಳುವೆರೆ ಗುರು ಚೋನೆ ಉಳದನೆ ರಕ್ಕದೆ ಕಳುವೆರೆ ಕೂಟನು ಕಟ್ಟುದು ಚೋಮೆ. ಚೋಮೆ.
ಗುರ್ತಾನೆ ಕಳುವೆ ಚೋಮೆ ರಕ್ಕಸೆ ದತ್ತಬಾಡ್ನೆ ಮುಜಿಗಾಸ್ತೆ ಪಟ್ಟಿಂಗೆ ಪೂರ ಫನ್ಪೇರು.
ಏತು ಪುದರುಂಟು?
ಪುದರತ್ತವು ಕಲ್ವೇರೆಗೆ ಫನ್ಪುನಿ.
ಅಂದ.
ಅಂದ ಇರ್ದೊಂಜಿ ಪಾತೆರಗೇನು ಬೇ.
ಎಂಚವು?
ನಮ್ಮ ಇತ್ತ ವಾಕಾಲೋಡುಲ್ಲ.
ವಾಕಾಲ.
ಕಲಿಯುಗಟ್ಟುಲ್ಲ.
ಅಂದ.
ಕಲಿಯುಗಟ್ಟು ಸತ್ಯಧರ್ಮಡು ನಡಪರ ಸಾಧ್ಯ ಉಂಡಾ?
ಇಜ್ಜ.
ಇಜ್ಜಿ. ಇತ್ತ ಕಂಡದು ಮಂಡಾಕದೆ ಬದುಕುನಾಗ ಬಿಲೆ ಪುಣಮೂಲು.
ಅಂದಬಾ.
ಎನ್ನ ಪುದರ್ ಸೋಮೇನ?
ಬುಕ.
ಹತ್ತು.
ಬುಕ.
ಚೋಮ ಯಾನೆ ಜನಾನಂದ ಗೊತ್ತುಂಡ?
ಜನಾನಂದ.
ಎನ್ನ ಪುದರ್ ಜನಾನಂದೆ ಎಂದು.
ಅವು ಎಂಚ ಬಂಡ?
ಎನ್ನ ಅಪ್ಪೆಮ್ಮೆ ದೀನ ಪುದರ್.
ಅತ್ ಕಂಡು ನಾಯೊಂದು ಜನಕ್ಲೆಗ್ ಆನಂದ ಕೊರಿಯರುಂಡ.
ಅಂದು ಜನಕ್ಕುಲೆಗೆ ಆನಂದ ಕೊರಡು ಪನ್ಪುನ ಉದ್ದೇಶೋಡು ಆ ಪುದರ್ ದೀನಿ. ಅಂಡ ಐಗುಲ ಮಟ್ಟೊಟ್ಟು ಕಲ್ಪರ ಬಾಯ. ಕಲ್ಪರ ಪಣ ಹೋಗ್ಬೋಡು ಬಂಡೇರು. ಪಣ ಉಂಡ ಬಡಪತ್ತು ಉಂಡ್ರ ಒಂಜಿ ಬೊರ್ತು ನುಪ್ಪಿಜ್ಜಿ.
ಅಂದಪ್ಪ.
ದಾದಾಲ್ಪುಣಿ.
ದಾದಾಲ್ಪು.
ಕಲ್ಪರ ಇದ್ಯಲಜ್ಜಿ. ಬೇಲೆ ಬಾಯ. ಬೆನ್ಪಾಯರು. ಸಂಬಳ ಕೊರಿಯರ?
ಇಜ್ಜ.
ಸಂಬಳ ಕೊರ್ನಕ್ಕೆ ಕೆತ್ತಂಡೆ ದಿಯೇರು.
ಓ.
ತೆತ್ತೊಂಡೆ ಆನ್ಲ ತಿರ್ಗದ್ ಕೊರ್ಜಿ. ದೆತ್ತೊಂಡೇನು. ದಾಯೆ.
ದಾಯೆ.
ಏಪ ಏರು ಎಚ್ಚ ಪೆಟ್ಟು ತಿನ್ಪೇನ. ಆಯ್ ಮಲ್ಲ ಒಂಜಿ ಜನಾಪೆಗೆ ಪ್ರಪಂಚಡಿ ಎನ್ನ ಗುರುಕುಲ್ನಕುಲು ಪಣಂತೇರು.
ಹೆಚ್ಚ ಬಿಟ್ಟು ತಿಂದಿನ ಕಲ್ಲೇ ಶಿಲೆ.
ಶಿಲೆ ಅಪ್ಪನಿಗೆ.
ಅಂದಪ್ಪ.
ಇಂದು ಓಡೆ ಶಿಲೆ ಅಪ್ಪುನ ನೆಟ್ಟು ನನ್ನ ದಾಲ ಕೆತ್ತರೆಜ್ಜಿ ಕೆತ್ತುನಾತ ಕೆತ್ತದ ಆತನ್ ನೆಟ್ಟು.
ಅಂದಪ್ಪ.
ಸಯ್ಯಾಡು.
ಓ.
ಐಕ್ ತೀರ್ಮಾನ ಮಲ್ತೆ ನನ್ನ ಕಂಡುಣ್ಣೆ ಇಡ್ಡ ಅಂದು. ಕಂಡ್ಯಾರ ಅಂದು ಬಿದಾಡಿಯೆ. ಇತ್ತ ಕಲ್ವೇರೆಗ್ಲ ದುಂಬುದ ಲೆಕ್ಕ ಒಂಜಿ ಮಲ್ಲ ಉಂದಿಜ್ಜಿ ಬೇರೆ.
ಇಂಚಿನ.
ಮರ್ಯಾದಿಜ್ಜಿ, ಬಿಲೆ ಇಜ್ಜಿ.
ಪ್ರಚಾರ.
ಪ್ರಚಾರ ಇಜ್ಜಿ.
ಅದ.
ತಾನೇ ಗೊತ್ತುಂಡಿ.
ಎಂಜಾವು.
ಈ ಮಲ್ಲ ಮಲ್ಲ ಕಲ್ತನಕುಲು, ಎಡ್ಡೆಡ್ಡೆ ಪಣವುದಕುಲು, ಎಡ್ಡೆಡ್ಡೆ ಪುದರ್ದಕುಲು ಪೂರ ಕಲ್ವತನ ಸುರು ಮಲ್ತದು. ಎಂಕ್ಲೆಗ್ ಬಿಲೆ ಇಜ್ಜಿ.
ಅಂದಪ್ಪ, ಎಲ್ಲೇ ಕಲವರಿಗೆ ಮರಿ.
ಒರಿ ಮಲ್ಲ ಕಲಾವಿದೆ ಕೊಲೆ ಮಲ್ತದ ಪಾಡಿಗೆ ಏತ್ ಜನ ಪ್ರತಿಭಟನೆ ಮಲ್ಪೇರು ಮಾರೇರೆ. ಯಾನು ಒಂಜಿ ಮೂಜಿ ಸರ್ತಿ ಉಲಾಯಿ ಪೋದು ಬತ್ತೆ ನನ್ನ ಏರ್ಲ ಪ್ರತಿಭಟನೆ ಸಾವುಲ ಇಜ್ಜಿ.
ಅದ.
ಅಯ್ಯಡಂಚಿ ಪಾಂಡಂಡತೆ ಕೆಲವು ಬೇಜಾರು. ಐಕ ಕಾರಣ ಎಂಜಿನ ಗೊತ್ತುಂಡಿ?
ಎಂಚ?
ಎಂಕಲ್ನ ಕಲ್ವೇರ್ನ ಸಂಘಟನೆ ಇಜ್ಜಿ.
ಅದ ಶ್ಯೆ.
ಕಲ್ವೇರ್ನ ಸಂಘಟನೆ ಮಲ್ಪರ ಮಲ್ಪೊಲಿ. ಕಲ್ವೇರ್ನ ಸಂಘಟನೆಗೆ ಅಧ್ಯಕ್ಷ ಅವರೇ ಇರಲ ಒಪ್ಪುಜಿ. ಅಂಚ ಭಾರಿ ಸಮಸ್ಯೆ ಉಂಡು.
ಅತ.
ಸಯ್ಯಾಡು.
ಓ.
ಬೊಕ ಒರಿಯನ ಒರಿಯ ಗೊರಿಯಾಗ ಎಂಕಲ್ ನೆಟ್ಟು ಸೇರುನ ಒರಿಯ ಕೊರಿಯ ಒಂಜಿ ಇಂದಾಪಣ ಆ ಒಂಜಿ ಕಟ್ಟೆ ಇಜ್ಜಿಂದು.
ಅಂದಪ್ಪ.
ಆಯ್ ಕಂಡಿಯೇ ಹಣಾತಿಗೆ ಬದುಕೇ ಅಂದ ಮುಗ್ಗಿ.
ಆತಿ.
ಬೊಕ್ಕರಿ ಕಲ್ವೆಲ್ಲಿ ಆ ಕಲ್ವಾಗ ತೀರನ್ನ ಪೊರ್ತುಡು. ಬೊಕ್ಕರಿ ಕಂಡದು ಕೊಣತ್ತು ಕೊರ್ಪುಣ.
ಛ!
ಆಯ್ ಒಂಜಿ ಉಸರಿಜ್ಜನ್ನ ವ್ಯವಸ್ಥೆ ಪೂರ ಮಲ್ಪೊಡಿ.
ವ್ಯವಸ್ಥೆ ಪೂರ. ಎಡ್ಡೆ
ಬೊಕ ಕಲ್ವೇರೆ ಅಪಣ್ಣ ಕಂಡುನ ಆತು ಸುಲಭ.
ಮಲ ಕುಲ್ಲು ಎಡ್ಡೆ ಉಂಟು, ಸೇರ್ತೆ.
ಕಲ್ವೇರೆಗೆ ಬಿಲೆ ಇಜ್ಜ ಮಾರ್ರೆ ಅಪಂಡ.
ಕಲ್ವೇರ್ನೊಳ ಉಸರಿ ಜನರಿಗೆ ಕಂಡದು ಕೊಳತು ಹೊರಡದ.
ಕಂಡದು ಕೊಣತ್ತು ಕೊರ್ಪುಣ. ಬೊಕ ಕಲ್ವೆ ಕಂಡನಾಗ ಒಲ್ಲ ಬೂರ್ದು ಮಿನಿ ಕೈಕಾರ್ಗದಾಲ ಅಂಡ ಆಗ ಒಂಜಿ ಅಪಘಾತ ವಿಮೆ ಪಂಡ ಕಲ್ವೇರ್ನ ಎಂಕಲ್ನ ಸಂಘಟನೆ ಇಂಕ ಪುರ ಮಲ್ಪುಣ ಉಂಡು. ಉಂಡು ಪುರ ಉದ್ದೇಶ ಪುರ ಮಲ್ಲ ಮಲ್ಲ ಉಂಡು ಎಂಕಲ್ನ. ತೂಕ ಎಂಕಲ್ನ ಒಂಜಿ ಸಂಘಟನೆ ಆಡ ಐದು ಒಕ್ಕ ತೂಪೆ. ಅವು ಸಯ್ಯಾಡು ಮಾರ್ರೆ.
ಓ.
ಇತ್ತ ದುಮ್ಮದ ಲೆಕ್ಕ ಕಂಡ್ಯರಾಪುಜಿ ಬಂಡತಿ.
ಅಂದಪ್ಪ.
ಕಾರಣ ಒಂತ ರಾಜಕೀಯ ದಕ್ಕಲ್ನಲ್ಲ ಉಂಡು.
ವಿಜಯ. ಅಂದ.
ಅಂದಿ.
ದಾನೆವು?
ವಾರ್ಯನ ಇಲ್ಲಲ್ಲ ಇತ್ತೆ ಒಂಜಿ ಪಣವುಲ ಇಜ್ಜತಿ.
ಅದ.
ರಾಜಕೀಯ ದಕ್ಕಲ್ನ ಸುಮಾರು ಇಲ್ಲಡೆ ಬಾಯನು.
ಇತ್ತೆ ಪೂರ ಒತ್ತು ನಾನು.
ಒತ್ತುನ ಒಲ್ಪಾರ್ದ ಮೂಲು ಇಜ್ಜಿ ಏರ್ನಲ.
ಅದ.
ಮೂಲು ಒರಿಯನಲ ಇಜ್ಜಿ.
ಅದ.
ಪೂರ ಕೋಟಿಗಟ್ಲೆ ಮೂಲು ಸಾಲ ಮಲ್ತ ಪಿದೈ ದೇಶ ಹೊಡ್ಬೋದು ಕುಲ್ಲುದ.
ಅವಳು ಬರ್ದು.
ಒರಿಯನಲ ಇಜ್ಜಿ.
ಅಂದಪ್ಪ.
ಆ ನೆಮುರನೆ ಓ ಮುಲ್ಪೊಂಜಿ ಒಂಜಿ ಒಂಟಿ ಇಲ್ಲಿ ಪುಣ ಮಾರ್ರೆ.
ಅಂದು.
ಆ ಪರಬ್ಬನ ಇಲ್ಲಡೆ ಪೋಪೆ. ಆಯಗ ಪರಬ್ಬೆ ಸಯ್ಯರೆ ಬೂರ್ದೆ ಮಾರೆ. ಒಂಜಿನ ರಮಾಣಿ ಇಜ್ಜಿ, ಜೋಕುಲು ಪೂರ ಪಿದೈ ಊರುಡಿ ಪುಣಗೆ. ಅವಳು ಒಂಜಿ ನಾಯಿ. ಎಂಚಿನೇ <laughs> ಈರ್ ನಾಯಿ ಬನ್ಪರ್ ಮಾರ್ರೆ. ಅವು ನಾಯಿ ಎನ್ನ ಲೆಕ್ಕೊಡು ಐನು ಕೊಣತ್ತಿ ಬೊಕ್ಕ ಅವು ಮಾಸ ತಿಂತೀಜಿ ತೋಜೋಡು.
<laughs>
ಏನನ್ ತೂದು ಒಂಜಿ ಬೆರಿವತ್ತ ಒಂದು ಬತಗಣ ಮಾರ್ರೆ, ಒಲ್ಪ ಪೂರ ಬಾಯಿ ಬಾರ್ದು ಗೊತ್ತಿಜ್ಜಿ.
ಅವು ಕಳುವೆಲ್ಲ ಈಗೇನ?
ಈಗ
ಕತ್ತಲೆ ಕೊಂಚ ಬಲ್ತದಿತ್ತ.
ಅಂದ ಅವು ಕತ್ತಲೆ ಬಲ್ತನತ. ಎನ್ನಲ ಒಂಚೂರು ಬಣ್ಣ ದಿಂಜ ಕಪ್ಪುಂದತ್ತು.
ಮಂಡೆ ಮಾತ್ರ ತೋಜಿ ನಿಂಚ.
ಮಂಡೆ ಮಾತ್ರ ತೋಜ ಅಂದೆ ಬೊಕ ಜೀವಲ್ಲ ಎಲ್ಲ ಬಲ್ತನ ಅವಸ್ಥೆ ಮಿನಿ ಕೇಂದ. ಆಂಡ ಆ ನಾಯಿ ಒಂಜಿ ಬಾಯಿ ಬಾರ್ದನ ಮಾರ್ರೆ, ಚೋಲಿ ಇಜ್ಜಿ.
ಅತ.
ಅಂದಿ.
ಮೇಯ್ತ ಪುರ ಒಂದೇ ಮುಲ್ಪ ಇಡೆ ಪರಂಕದನ ಬೆರಿಕ್ ಇಡೆ ಕಾರ್ ಮುಟ್ಟಲ್ಲ ಇಜ್ಜಿ ಚೋಲಿ ಇಜ್ಜಿ.
ವಿಮೆದಲ್ಲ ತಿಕ್ಕಡ.
ಒಯ್ಟ್ ವಿಮೆ ಅವು ಸಂಘಟನೆ ಇದೆ ಎಂಕ್ಲು ಆವಡಾತೆ ಆತಿ ಜತ ಅವು ಸದಸ್ಯತ್ವನ ಪುರ ನೋಂದಾಯಿಸೇರ್ನ ಬೊಕ್ಕ ತಿಕ್ಕುದು ಆತ್ನಟ್ಟ ದಾಲಜ್ಜಿ. ಬೊಕ್ಕ ಎಂಕಲ್ ನೆಟ್ ಇತ್ತ ಒಂಜಿ ಎಂಕಲ್ ಒಂಜಿ ಹೊಸ ಯೋಜನೆ ಪುರ ಪಾಡ್ದ.
ಎಂಚ?
ಕಲ್ವತನದ ತರಬೇತಿ ಶಿಬಿರ ಪುರ ಅಲ್ಪ ಅಲ್ಪ ಮಲ್ಪೊಡು ಅನ್ನೊಂದು ಅವು ಅಂತ ಚೂರು ಜೋಕ್ಲೆಗ್ ಪುರ ಎಂಕಲ್ನ ಕಲ್ವೇರ್ನ ಜೋಕ್ಲೆ ಮಾತ್ರ. ಅಕ್ಲೆ ಪುರ ಒಂಚೂರು ಅಭ್ಯಾಸ ಅವಡು ಸೈಯಡ್ ಮಾರ್ಯಾರ. ಈ ನಾಯ್ದ ಅವಸ್ಥೆ ಒಂಜಿ ಕಂಡ್ರಲ ಇಜ್ಜಲ್ನ ಕಾತನು ಕಾಲ ಇಜ್ಜಂದ ಬೊಕ್ಕ ಯಾನು ಸೀದಾ ಆರ್ನಡೆ ಪೋಯಿಂದು ಲಲಿತ ಕಳತಾರ್ನಡೆ.
ಅಲ್ತಲ ಕಂಡಿನ.
ಅಲ್ಪಡ್ದ ಕಂಡಿನ ದಾಲಜ್ಜಿ ಒಂಜಿ ಪಿಲಿತ್ತ ಚೋಲೆ ಇತ್ತು ಐನ್ ಕಂಡೊಂದು ಅತ್ತಿ ಸೈಯಡ್ ತೂಕ ನೆಟ ಪೋಯಿ. ಆ ಮುರನಿದ ಇಲ್ಲಡೆ ಒಂಜಿ ಕಣ್ಣು ಬಾರ್ದ ಮಾರ ಆ ಪರಪ್ಪಡ ಆಸ್ತಿ ಉಂಡಿ. ದೊಡ್ಡ ಪಣ ಇಪ್ಪೊಡು.
ನಾಯಿನ ಮುಗಿತ್ತುಂಡ.
ಆ ನಾಯಿ ಒಂಜಿ ತೂಕ ಒಂಚೂರು ಓಲನ್ನ ಕಂಡು ಎಣ್ಣೆ ನಾನು ನಾಯಿ ಬರ್ತದೆ.
ಆತು.
ಅದೇ ಪೋತು.